ಹಾಯ್ ಎಲ್ಲರಿಗೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಮೊದಲು ವೀಡಿಯೋ ಮಾಡಿದ್ದೆ, ಅದು ಕ್ಲಿಯರಾಗಿ ಬಂದಿಲ್ಲ ಅಂತ ನಾನು ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಬೇರೆ earings ಸಹ ತಂದಿದ್ದೀನಿ, ಬೇರೆ ಮುತ್ತಿಂದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಆದರೆ ಇದು ವಿಡಿಯೋದಲ್ಲಿ ಪಿಂಕ್ ಕಲರ್ ಕಾಣ್ತಿದೆ, ಪಿಂಕ್ ಇಲ್ಲ, ಇದು ರೆಡ್ ಇದೆ. ಇದರಲ್ಲಿ ನಾವೆಷ್ಟೇ ಇದು ಇದಾಗಿ ಕ್ಲಿಯರಾಗಿ ಇದು ಮಾಡಿದ್ರೂ ಸಹ ಪಿಂಕ್ ಕಾಣ್ತಾ ಇದೆ. ಇದು ಬಂದು ದಾಳಿಂಬ್ರೆ ಹಣ್ಣು ಕಲರ್ ಇದೆ, ಸ್ಟೋನ್ ಬಂದು ದಾಳಿಂಬ್ರೆ ಹಣ್ಣು ಕಲರ್ ಇದೆ ನೋಡಿ. ತುಂಬಾ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ನೀವು ಯಾವುದಕ್ಕೆ ಸಹ ಬುಕ್ ಮಾಡ್ಕೋಬೋದು. ಆನ್ಲೈನಲ್ಲಿ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿಲಿ ಐವತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಓಲೆ ಡಿಸೈನ್ಸು ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಇದು ಮುತ್ತಿಂದು. ಇದು ರೈಟ್ ಬಂದು ಸೆವೆನ್ ಹಂಡ್ರೆಡ್ ಆಗುತ್ತೆ ರೈಟು. ಇದು ಮೀಡಿಯಮ್ ಸೈಜ್ ಇದೆ. ಮೊದಲು ವಿಡಿಯೋ ತೋರಿಸಿದ್ನಲ್ಲ ಸ್ಮಾಲ್, ಅದು ಅದು ಫೈವ್ ಹಂಡ್ರೆಡ್ ಆಗುತ್ತೆ. All over Karnataka free shipping ಇರುತ್ತೆ ನೋಡಿ. ಇದು ನಿಮಗೆಲ್ಲ ಪಿಂಕ್ ಥರ ಕಾಣ್ಬೋದು, ಆದರೆ ಇದು ರೆಡ್ ಇದೆ, ದಾಳಿಂಬೆ ಹಣ್ಣು ಕಲರ್ ಇದೆ ಇದೆಲ್ಲ ನೋಡಿ. ತಿರ್ಪಾಲ್ ಅಷ್ಟೇ ಸೇಮ್ ಗೋಲ್ಡಲ್ಲಿ ಯಾವ ಥರ ಇದೆಯೋ ಅದೇ ಥರನೇ ಇದೆ ಫಿನಿಶಿಂಗು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಸೇಮ್ ಗೋಲ್ಡಲ್ಲಿ ಯಾವ ಥರ ಇದೆಯೋ ಸೇಮ್ ನೀವು ಮಾಡಿಸಿದ್ರೆ ಯಾವ ಥರ ಇರುತ್ತೋ ಚಿನ್ನದ್ದು ಅದೇ ಥರನೇ ಇದೆ ಫಿನಿಶಿಂಗು. ಇದು ತೊಗೊಂಡವ್ರಿಗೆ ಮಾತ್ರ ಗೊತ್ತಿರುತ್ತೆ, ತುಂಬಾ ಇಷ್ಟಪಡ್ತಾರೆ ತೊಗೊಂಡ್ರೆ ಮಾತ್ರ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟ್ ಡಿಸೈನು ತುಂಬಾ ಚೆನ್ನಾಗಿದೆ, ದೊಡ್ಡ ದೊಡ್ಡದು ಇದೆ ತುಂಬ ಓಲೆ earings ಇದು. ಇದು ಅಷ್ಟೇ, ಇದು ಸ್ಟೋನು ಅಷ್ಟೇ ರೆಡ್ ಬರುತ್ತೆ, ಇದು ಪಿಂಕ್ ಬರಲ್ಲ, ಇದು ರೆಡ್ ಬರುತ್ತೆ. ಈ ವಿಡಿಯೋದಲ್ಲಿ ನೋಡೋಕ್ಕೆ ಪಿಂಕ್ ಥರ ಕಾಣ್ತಾ ಇದೆ, ನಾವು ಎಷ್ಟೇ ಸೆಟ್ಟಿಂಗ್ ಮಾಡಿದ್ರೂ ಪಿಂಕೇ ಬರ್ತಾ ಇದೆ. ಅದೇ ಥರನೇ ವಿಡಿಯೋ ಮಾಡಿದ್ದೀವಿ ನೋಡಿ, ತುಂಬಾ ಚೆನ್ನಾಗಿದೆ. ಈ ದೊಡ್ಡ ದೊಡ್ಡದು ಓಲೆ ಬೇಕು ಅಂತಾರಲ್ಲ ಅವ್ರಿಗೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಇದು. ತಿರ್ಪಾನು ಅಷ್ಟೇ ನೋಡಿ, ತುಂಬಾ ಚೆನ್ನಾಗಿದೆ ಇದು.
ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟು ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ ಎಷ್ಟು, ಅದು ಅದೇ ಬೇರೆ ಡಿಸೈನ್ಸು, ಇದೇ ಬೇರೆ ಡಿಸೈನ್ಸು ನೋಡಿ. ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಮಾತ್ರ. ಇದು ದೊಡ್ಡದು ಓಲೆ ಹಾಕೋಬೇಕು ಅನ್ನೋರು ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಇದು ಡಿಸೈನ್ಸ್ ಮಾತ್ರ ನೋಡಿ. ಈ ಥರ ಇದೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ earings ನೋಡಿ. ತಿರ್ಪನೂ ಅಷ್ಟೇ ತುಂಬಾ ಚೆನ್ನಾಗಿದೆ, ತಿರ್ಪ ಎಲ್ಲ ಅಷ್ಟೇ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.